ಸಮರ್ಪಕ ರೇಷನ್ ನೀಡಿಲ್ಲ ಎಂದು ದೂರು ನೀಡಲು ಹೋದ ವ್ಯಕ್ತಿಗೆ ರೇಷನ್ ಅಂಗಡಿ ಮಾಲೀಕನ ಕಡೆಯವರು ಹಲ್ಲೆ ನಡೆಸಿದ್ದಾರೆ. ಸರ್ಕಾರದಿಂದ ನೀಡಲಾಗುವ ಹತ್ತು ಕೆಜಿ ಅಕ್ಕಿ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಎನ್ನುವ ಕಾರಣ ನೀಡಿ ನೀಡುತ್ತಿದ್ದಾರಂತೆ ಇಲ್ಲಿನ ಮಾಲೀಕ ಯಮನಪ್ಪ. ಅರ್ಹ ಫಲಾನುಭವಿಗಳಿಗೆ ನೀಡಬೇಕಾದ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದ ಯಮನಪ್ಪ. ಇನ್ನು ದೂರು ನೀಡಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ. ಗ್ರಾಮದ ಮೂರು ನ್ಯಾಯಬೆಲೆ ಅಂಗಡಿಯ ಗೋಲ್ಮಾಲ್ ಬಗ್ಗೆ ಫುಡ್ ಇನ್ಸ್ಪೆಕ್ಟರ್ ಮಲ್ಲಪ್ಪ ಕಮಲಾಪುರ್ಗೆ ದೂರು ನೀಡಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ ಎಂಬ ಸುದ್ದಿ ಈಗ ನಿಮ್ಮ ಮುಂದೆ ಬರ್ತಾ ಇರುವಂತದ್ದು. ಎಸ್, ಸಮರ್ಪಕ ರೇಷನ್ ನೀಡಿಲ್ಲ, ಏನು ಗವರ್ಮೆಂಟ್ ಇಂದ ಹತ್ತು ಕೆಜಿ ಅಕ್ಕಿಯನ್ನ ನೀಡಲಾಗುತ್ತೆ, ಅದರ ಆ- ಆ ಒಂದು ರೇಷನ್ ನೀಡ್ತಿಲ್ಲ ಎಂದು ದೂರನ್ನ ನೀಡಿರೋದ್ರಿಂದ ಏನು ದೂರನ್ನ ನೀಡ್ಲಿಕ್ಕೆ ಹೋಗಿದ್ರು ಆ ವ್ಯಕ್ತಿಗೆ ರೇಷನ್ ಅಂಗಡಿ ಮಾಲೀಕನ ಕಡೆಯವರು ಹಲ್ಲೆಯನ್ನ ನಡೆಸಿರುವಂತದ್ದು. ಇನ್ನು ಈ ಒಂದು ಸುದ್ದಿ ಯಾದಗಿರಿಯಲ್ಲಿ, ಈ ಒಂದು ಗಲಾಟೆ ಯಾದಗಿರಿಯಲ್ಲಿ ನಡೆದಿರುವಂತದ್ದು. ಸರ್ಕಾರದಿಂದ ನೀಡಲಾಗುವ ಹತ್ತು ಕೆಜಿ ಅಕ್ಕಿ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಎನ್ನುವ ಕಾರಣವನ್ನ ನೀಡುತ್ತಾ ಇದ್ರು. ಈ ಒಂದು ಕಾರಣವನ್ನ ನೀಡ್ತಾ ಅಲ್ಲಿನ ಜನಗಳಿಗೆ ಯಾಮಾರಿಸ್ತಾ ಇದ್ರು ಈ ಒಬ್ಬ ಅಂಗಡಿಯ ಮಾಲೀಕ ಯಮನಪ್ಪ. ಇನ್ನು ಅರ್ಹ ಫಲಾನುಭವಿಗಳಿಗೆ ನೀಡಬೇಕಾದಂತಹ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದ ಈ ಒಬ್ಬ ಯಮನಪ್ಪ ಇನ್ನು ದೂರು ನೀಡಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ಗ್ರಾಮದ ಮೂರು ನ್ಯಾಯಬೆಲೆ ಅಂಗಡಿಯ ಗೋಲ್ಮಾಲ್ ಬಗ್ಗೆ ಫುಡ್ ಇನ್ಸ್ಪೆಕ್ಟರ್ ಮಲ್ಲಪ್ಪ ಕಮಲಾಪುರ್ಗೆ ದೂರನ್ನ ನೀಡಿರೋದ್ರಿಂದ ಹಲ್ಲೆಯನ್ನ ಮಾಡಲಾಗಿದೆ ಎಂಬುದಾಗಿ ತಿಳಿದು ಬಂದಿದೆ.
ಇರ್ಲಾರ್ದ ಭಾಳ ಗಿರಾಕಿ ಅವನು ಹೊಲಸ.
ಎಸ್, ಯಾದಗಿರಿಯಲ್ಲಿ ಸಮರ್ಪಕ ರೇಷನ್ ನೀಡ್ತಿಲ್ಲ ಎಂಬ ದೂರನ್ನ ನೀಡಿರೋದ್ರಿಂದ ಅಲ್ಲಿನ ವ್ಯಕ್ತಿಗೆ ರೇಷನ್ ಅಂಗಡಿಯ ಮಾಲೀಕ ಹಲ್ಲೆಯನ್ನ ಮಾಡಿರುವಂಥದ್ದು. ಎಸ್, ಸರ್ಕಾರದಿಂದ ನೀಡಲಾಗುವ ಹತ್ತು ಕೆಜಿ ಅಕ್ಕಿಯನ್ನ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಎನ್ನುವ ಕಾರಣ ನೀಡ್ತಾ ಇದ್ರು ಇಲ್ಲಿನ ಮಾಲೀಕ. ಈ ಒಂದು ಕಾರಣವನ್ನ ಹೇಳ್ತಾ ಅಲ್ಲಿನ ಜನಗಳನ್ನ ಯಾಮಾರಿಸ್ತಾ ಇದ್ರು ಈ ಒಬ್ಬ ಮಾಲೀಕ. ಈ ಮಾಲೀಕನ ಹೆಸರು ಯಮನಪ್ಪ ಎಂಬುದಾಗಿ ತಿಳಿದು ಬಂದಿರುವಂತದ್ದು. ಇನ್ನು ಅರ್ಹ ಫಲಾನುಭವಿಗಳಿಗೆ ನೀಡಬೇಕಾದ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟವನ್ನ ಮಾಡಲಾಗ್ತಾ ಇತ್ತು. ಏನು ಈ ಒಂದು ಫಲಾನುಭವಿಗಳಿಗೆ ಅಕ್ಕಿಯನ್ನ ನೀಡಬೇಕಾಗಿತ್ತು, ಆ ಒಂದು ಅಕ್ಕಿಯನ್ನ ತೆಗೆದುಕೊಂಡು ಹೋಗಿ ಕಾಳಸಂತೆಯಲ್ಲಿ ಮಾರಾಟವನ್ನ ಮಾಡಲಾಗ್ತಾ ಇತ್ತು. ಇನ್ನು ಇದ್ರ ಬಗ್ಗೆ ದೂರನ್ನ ನೀಡಿದ್ದಕ್ಕೆ ಈ ಒಂದು ಹಲ್ಲೆಯನ್ನ ಮಾಡಲಾಗಿದೆ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಗ್ರಾಮದ ಮೂರು ನ್ಯಾಯಬೆಲೆ ಅಂಗಡಿಯ ಗೋಲ್ಮಾಲ್ ಬಗ್ಗೆ ಏನು ಈ ಒಂದು ಗ್ರಾಮದಲ್ಲಿ ಮೂರು ನ್ಯಾಯಬೆಲೆ ಅಂಗಡಿಗಳು ಇತ್ತು. ಈ ಒಂದು ಏನು ಗೋಲ್ಮಾಲ್ಗಳನ್ನ ಮಾಡ್ತಾ ಇದ್ರು, ಈ ಒಂದು ಕಾಳಸಂತೆಯಲ್ಲಿ ಮಾರಾಟವನ್ನ ಮಾಡ್ತಾ ಇದ್ರು. ಈ ಒಂದು ಅಕ್ಕಿಗಳನ್ನ ಏನು ಇವರು ಜನಗಳಿಗೆ ನೀಡದೆ ತಮ್ಮ ಒಂದು ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇದ್ರು. ಈ ಒಂದು ಸುದ್ದಿಯನ್ನ, ಈ ಒಂದು ಸಮಸ್ಯೆಯನ್ನ ಅಲ್ಲಿನ ಫುಡ್ ಇನ್ಸ್ಪೆಕ್ಟರ್ ಮಲ್ಲಪ್ಪ ಅವರಿಗೆ ದೂರನ್ನ ನೀಡಿರೋದ್ರಿಂದ ಈ ಒಬ್ಬ ಮಾಲೀಕ ಏನು ಯಮನಪ್ಪ ಅಂತ ನಾವು ಹೇಳ್ತಾ ಇದ್ದೀವಿ, ಈ ಒಬ್ಬ ಮಾಲೀಕ ಯಾರು ದೂರನ್ನ ನೀಡಿದ್ದಾರೋ ಆ ವ್ಯಕ್ತಿಗಳನ್ನ ಹಲ್ಲೆಯನ್ನ ಆ ವ್ಯಕ್ತಿಗಳ ಮೇಲೆ ಹಲ್ಲೆಯನ್ನ ಮಾಡಲಾಗ್ತಾ ಇತ್ತು. ಎಸ್, ಸಮರ್ಪಕ ರೇಷನ್ ನೀಡಿಲ್ಲ ಎಂದು ದೂರನ್ನ ನೀಡಲು ಹೋದ ವ್ಯಕ್ತಿಗೆ ರೇಷನ್ ಅಂಗಡಿಯ ಮಾಲೀಕನ ಕಡೆಯವರು ಹಲ್ಲೆಯನ್ನ ನಡೆಸಿರುವಂತದ್ದು. ಏನು ಸರ್ಕಾರದಿಂದ ಆ ನೀಡಲಾಗುವ ಹತ್ತು ಕೆಜಿ ಅಕ್ಕಿಯನ್ನ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಎನ್ನುವ ಕಾರಣವನ್ನ ಕಾರಣವನ್ನ ನೀಡಿ ಯಾಮಾರಿಸ್ತಾ ಇದ್ರು ಈ ಮಾಲೀಕ ಯಮನಪ್ಪ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ಸ್ವತಃ ಏನು ಈ ಒಂದು ಹಲ್ಲೆಗೊಳಗಾಗಿರುವಂತಹ ಮಲ್ಲೇಶ್ ಮಲ್ಲಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಮಲ್ಲಪ್ಪ, ಏನಿತ್ತು, ಏನು ಇದು ಸಮಸ್ಯೆ?
ಸರ್, ಪ್ರತಿ ತಿಂಗಳನು ಇದೇ ತರ ಮಾಡ್ತಾನ್ರಿ. ಸರ್ವರ್ ಇಲ್ಲ ಮತ್ತು ನೀನು ನಾ ಬೆಂಗಳೂರು ಇದೀನಿ, ನೀ ಏನು ಮಾಡೋಕ್ಕಾಗಲ್ಲ, ನಾವು ನೀವು ಒಯ್ಯಕ್ಕಾಗಲ್ಲ ಅಂತ ಇದನ್ನ ಇದನ್ನ ಹೇಳ್ತಾನೆ ಸರ್.
ಹ್ಮ್ ಓಕೆ
ಬಂದ ಸರ್ತಿಗೊಮ್ಮೆ ಆ ಇಪ್ಪತ್ತೈದು ಐದು ಜನ ಇದ್ರಂದ್ರೆ ಇಪ್ಪತ್ತೈದು ಕೆಜಿ ಅಕ್ಕಿ ಬರ್ತದ ಸರ್.
ಹ್ಮ್
ಅದನ್ನ ಅವ್ರು ಯಾಮಾರಿಸ್ಕೇಸಿ ಹಳ್ಳಿ ಮಂದಿ ರೈತರು ಇರ್ತಾರ, ಗೊತ್ತಿರಂಗ ಅವ್ರಿಗೆ, ಏ ಬಯೋಮೆಟ್ರಿ ಆಗಿಲ್ಲ ನಿಂದು, ನಾನೇ ಕೊಡ್ತೀನಿ ಹತ್ತು ಕೆಜಿ ಸ್ವಂತ, ನೀವು ಒಯ್ರಿ, ಬಯೋಮೆಟ್ರಿ ಸರಿ ಇಲ್ಲ, ನೀವು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ರಿ, ಈ ತರ ಹತ್ತತ್ತು ಕಿಲೋ ಕೊಡೋದು ಅಂತ ಕೇಸಿ ಈ ತರ ಎಲ್ಲ ಬರೇ ಮೋಸ ಹೊಂಟನ್ರಿ ಸರ್.
ಹ್ಮ್ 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 ಎಷ್ಟು ದಿನದಿಂದ ಈ ರೀತಿ ನಡೀತಾ ಇತ್ತು ಮಲ್ಲಪ್ಪ?
ಇದು ಸುಮಾರು ಸುಮಾರು ಹತ್ತು ವರ್ಷದಿಂದ ನಡೆದ್ರಿ. ನಾನು ಕೇಳಿದ್ರೆ ಫುಡ್ ಇನ್ಸ್ಪೆಕ್ಟರ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡ್ತಿ ಯಾರ ನೀ ನಾವ್ ಏನ್ ಮಾಡಿದ್ರು ಮಾರ್ಕೊಂಡ್ರು ನಿನ್ನ ಆ ನಿನ್ ಮ್ಯಾಲೆ ಜೀವ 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 ತೆಗಿತೀನಿ ನಿಂದ ಅಂತಂದ್ರು.
ಜೀವ ತೆಗಿಯಕ್ಕೆ ಇವ್ರ ಅಪ್ಪನ ಮನೆಯಿಂದ ಏನಾದ್ರು ನಿಮ್ಗೆ ಈ ಒಂದು ಅಕ್ಕಿಯನ್ನ ನೀಡ್ತಾ ಇದ್ದಾರಾ? ಗವರ್ಮೆಂಟ್ ದಿಂದ ಕೊಡ್ತಿರ ತಾನೆ?
ನಾ ಅದ ಸರ್, ನಾನು ನೀನು ಗೌರ್ಮೆಂಟ್ ಅಕ್ಕಿ ಬರುತ್ತೆ, ಅಕ್ಕಿ ಸರಿಯಾಗಿ ಪಡಿತರಿಗೆ ಕೊಡಿ ಅಂತ ಹೇಳಿದ್ರೆ ನೀ ಕೇಳಕ್ ಯಾರು?
ಹ್ಮ್ ಹ್ಮ್
ನೀ ಏನ್ ಕೇಳಕ್ ನಿಂದ ಏನು?
ಹ್ಮ್ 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 ಹ್ಮ್
ನಾವು ಕೊಡಲಿ ಬಿಡಲಿ, ನಾವು ಲಾರಿ ಗಂಟ್ಲೆ ಮಾರಿದ್ರು ಕೇಳಬಾರ್ದು ನೀನು,
ಯಾ ಕೇಳ್ಬಾರ್ದು. ಹ್ಮ್ ಓಕೆ.
ಕೇಳಬಾರ್ದು.
ಹ್ಮ್
ಇನ್ನು ಹಿಂಗೆ ಕ ತಾಲೂಕ್ ಫುಡ್ ಇನ್ಸ್ಪೆಕ್ಟರ್ ಕೇಳಿದ್ರೆ, ಏ ನಾ ಹೇಳ್ಕೊಂತೀನಿ ಹೋಗು, ಅದನ್ನ ನಾವು ಡೀಲರ್ಗಳು ಎಲ್ಲ ಸಂಬಂಧ ನಮಗ್ ಬಿಟ್ಟಿದ್ದದು, ನೀ ಹೇಳಕ್ ಯಾರು?
ಹ್ಮ್ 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 ಓಕೆ
ಹಾ, ಈ ತರ ನನ್ಗ ಮತ್ತೆ ನಿನ್ನೆ ಅಲ್ಲೇ ಒಳಗಾಗ್ಬೇಕಾದ್ರ ಫೋನ್ ಮಾಡ್ಕೇಸಿ ಹಿಂಗ್ ಮಾಡಕತ್ತೇನ ಕಂಪ್ಲೇಂಟ್ ಅರ್ಜಿ ಬಂದ್ ಕೊಟ್ಟನ. ಅವನ್ನ ಒಂದ್ ಸ್ವಲ್ಪ ಹೋಗಿ ಬೈಕ್ ತಗೊಂಡ್ ಬಂದು ನಮ್ಮ ಊರ ದೇವಸ್ಥಾನ ಮುಂದೆ ಗುಡಿ ಮೇಲೆ ಕುಂತಿದ್ದೀವಿ. ಬಂದ್ ಹಂಗೆ ಬಂದು ದಬ ದಬ ಹೊಡೆದು ಎಲ್ಲ ಮೂಳೆ ಅವು ಎಲ್ಲ ಮುರಿದು ಸರ್. ಅಡ್ಮಿಟ್ ಬಾಗಲಕೋಟೆ ದವಾಖಾನಿಗೆ ಅಡ್ಮಿಟ್ ಆಗಂತ ಹೇಳ್ರಿ. ಇವತ್ತು ನಾಳೆ ಬೆಳಗ್ಗೆ ಅಡ್ಮಿಟ್ ಆಗ್ಬೇಕು ಸರ್.
ಓಕೆ. ಇವ್ರೇನಾದ್ರೂ ಫಿಲ್ಮ್ಗಳಲ್ಲಿ ಆಕ್ಟಿಂಗ್ ಏನಾದ್ರೂ ಮಾಡ್ತಾರಾ? ಅದೇ ರೀತಿಯಲ್ಲಿ ಆ ಒಂದು ಗುಂಪನ್ನ ಕಟ್ಕೊಂಡ್ ಬಂದು ನಿಮ್ಮ ಮೇಲೆ ಹಲ್ಲೆ ಮಾಡಿರೋದಾಗಿರ್ಬೋದು, ಅಥವಾ ಏನು ಈ ರೀತಿಯ ಅವ್ಯವಹಾರವನ್ನ ನಡೆಸ್ತಾ ಇರುವಂತದ್ದಾಗಿರ್ಬೋದು. ಆ, ಇವ್ರೇನಾದ್ರೂ ಆ ತುಂಬಾ ಇವ್ರದ್ಗೇನಾದ್ರೂ ಇನ್ಫ್ಲೂಯೆನ್ಸ್ ಇದೆಯಾ? ಇಷ್ಟೊಂದು ಧೈರ್ಯ ಹೇಗೆ ಇವ್ರಿಗೆ?
ಸರ್, ಇವ್ರಿಗೆ ಏನಂದ್ರಿ, ಈ ಈ ತರ ಏನ್ ಕೊಬ್ಬು ಬಂದ್ಬಿಟ್ಟದ್ರಿ ಅವ್ರಿಗೆಲ್ಲ. ಇದನ್ನ ಮಾರಿ ಮಾರಿ ತಿಂದು ರೈತರದ್ದು ಕೊಬ್ಬು ಬಂದ್ಬಿಟ್ಟದ್ರಿ.
ಹ್ಮ್ ಹ್ಮ್
ಜನ ಇಲ್ಲಿ ಎಲ್ಲರಿಗೆ ಏನ್ ಮಾಡಿಬಿಡ್ತಾರ್ರಿ, ಯಾಮಾರಿಸಿ ಬಿಡ್ತಾರ್ರಿ. ಇಲ್ಲಿ ರೈತರು ಬಡ ಮಕ್ಕಳು ಎಲ್ಲ ಅಕ್ಕಿದ ಪರಿಸ್ಥಿತಿ ಬಹಳ ಗಂಭೀರ ಐತ್ರಿ. ದುಡಿಯತನ ಏನಿಲ್ಲ ಅಂತಾರಿ, ನ್ಯಾಯ ಕೊಡಕ ಇಲ್ರಿ. ಕೀಲಿ ಹಾಕ್ಯಂಡ್ ಹೋಗ್ಬಿಡ್ತಾನ್ರಿ. ಮೂರ್ ದಿನ ಅಂಗಡಿ ಒಂದ್ ಒಂದು ತಿಂಗಳದಾಗ ಇಪ್ಪತ್ತು ದಿನ ಅಂಗಡಿ ತೆರಿಬೇಕ್ರಿ. ಅವ್ರಿಗೆ ಒಂದ್ ನೂರ ಐವತ್ ರೂಪಾಯಿ ಕ್ವಿಂಟಲ್ ನಿಂತ ಸರ್ಕಾರ ಕೊಡ್ತದ್ರಿ.
ಹ್ಮ್
ಒಂದು ಐದ್ನೂರ್ ಚೀಲ ಅಕ್ಕಿ ಬರ್ತದ್ರಿ.
ಹ್ಮ್
ತಿಂಗಳಿಂದ ನಲ್ವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಗೌರ್ಮೆಂಟ್ ಕಮಿಷನ್ ಆಫೀಸ್ನಿಂದ ಬರ್ತದೆ ಸರ್. ಅದು ಬಂದ್ರೆ ಇದನ್ನ ಅಕ್ಕಿಯನ್ನು ಮಾರೋದು ನಿಲ್ಲಿಸಲ್ರಿ.
ಎಸ್, ಏನೇ ನಿಮ್ಗ ನಿಮ್ಮ ಒಂದು ಫ್ಯಾಮಿಲಿಗೆ ಅದೇ ಅಷ್ಟೇ ಈ ತರ ಮಾಡ್ತಾ ಇರೋದಾ ಅಥವಾ ಇನ್ನೂ ಹಲವಾರು ಜನರಿಗೆ ಇದೇ ರೀತಿ ಇವ್ರು ಮಾಡ್ತಾ ಇದ್ದಾರಾ?
ಈ- ಈ ಬಸಾಪುರು, ಕಮಾಲ್ಪುರ್, ಎಣ್ಣೋಡಿಗೆ ಮೂರು ಊರಿಗೆ ಇದೇ ತರ ಮಾಡ್ತಾ ಇದ್ದಾನ್ರಿ.
ಹ್ಮ್ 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 ಹ್ಮ್
ಹ್ಮ್ ಒಂದೇ ಊರಲ್ರಿ, ಮೂರು ನೂರ ಮೂವತ್ತೇಳು ಅಂಗಡಿ ನಂಬರ್ ಅಕ್ಕ ಬುಕ್ಕ ಸಂಘ ಮಾಡ್ಕೊಂಡು ಈ ಇದನ್ನ ದೌರ್ಜನ್ಯ ಮಾಡ್ಕೊಂತಾನ. ಏನಾರ ಕೇಳಿದ್ರೆ ಎಮ್ ಎಲ್ ಎ ಎಮ್ ಎಲ್ A ಕೇಳಿದ್ರೆ ಎಮ್ ಎಲ್ ಎ ಏನ್ ಸೆಂಟ ಮಾಡ್ಕ್ಯಾಕಲ್ಲ ಅಂತನ್ರಿ.
ಹ್ಮ್ ಓಕೆ.
ದು- ದುರ ಶಕ್ತಿಯಿಂದ ವಲಸೆ ಬಾಯಿಂದ ಮಾತಾಡ್ತಾನ್ರಿ.
ಹ್ಮ್ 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 ಹ್ಮ್. ಮತ್ತೆ ಹಾಗೆ ಬೇರೆ ಜನನು ಇದ್ರ ಬಗ್ಗೆ ಏನಾದ್ರು ಧ್ವನಿಯನ್ನ ಎತ್ತಿದ್ದಾರಾ?
ಸರ್, ಯಾರು ಹೇಳಿದ್ರು ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಕೂಡ ಶಾಮೀಲ್ ಆಗಿಬಿಡ್ತಾರ್ರಿ.
ಹ್ಮ್ ಹ್ಮ್
ಎಲ್ಲ ನಾವ್ ಡೀಲರ್ ಸಂಘ ಐತೆ ಅಂತ ಕೇಸಿ ನಾ ಒಂದ್ ಅಂಗಡಿಗೆ ಏನಾರ ಹಿಂಗ ನಾವ್ ಏನಾರ ಕಂಪ್ಲೇಂಟ್ ಕೊಟ್ಟಿವಿ ಅಂದ್ರೆ ದೌರ್ಜನ್ಯ ಮಾಡೋದು, ಅವ್ರ ಕೂಡ ಎಲ್ಲಾ ಅಂಗಡಿಯವ್ರ ಕೂಡ ಶಾಮೀಲ್ ಆಗ್ಬಿಡೋದು.
ಹ್ಮ್ ಓಕೆ ಹ್ಮ್
ಹಾ, ಶಾಮೀಲಾಗಿ ಆ ತರ ಏನ್ ಮಾಡ್ಬೇಡ್ರಿ, ಹೇಳ್ಕೊಂತೀವಿ ನಾವು ಅಂತ ಶಾಮೀಲ್ ಆಗ್ಬಿಡ್ತಾರ್ರಿ.
ಅಲ್ಲ, ಅಂದ್ರೂ ಒಂದ್ ರೀತಿ ದಬ್ಬಾಳಿಕೆ ನೋಡಿದ್ರೆ ಆ, ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ.
ದ-
ಎಸ್, ನೀವ್ ಹೇಳ್ತಾ ಇದ್ರಿ ಫುಡ್ ಇನ್ಸ್ಪೆಕ್ಟರ್ಗೂ ಕೂಡ ಇದ್ರ ಬಗ್ಗೆ ನಾವು ಕಂಪ್ಲೇಂಟ್ ಅನ್ನ ಮಾಡಿದ್ವಿ ಅಂತ. ಆ ಆ ಅಧಿಕಾರಿಗಳು ಏನಂತ ಹೇಳಿದ್ರು?
ಹಾ, ಅವ್ರ ಇಲ್ಲ, ನಾವೆಲ್ಲ ಹೇಳ್ತೇವಪ್ಪ, ನೀ ಏನ ಆ ಮಾ- ನಾವ್ ಹೇಳ್ತೀವಿ, ಹೇಳ್ಕೊಂತೀವಿ ಡೀಲರ್ಶಿಪ್ಗೆ, ನೀ ಏನ್ ಕೇಳಕ್ ಹೋಗ್ಬೇಡ ಅಂತಾರ್ರಿ.
ಹ್ಮ್
ಹ್ಮ್ ಏನ್ ಕೇಳಕ್ ಹೋಗ್ಬೇಡ ನೀನ್, ನಾವೆಲ್ಲ ಹೇಳ್ಕೊಂತೀವಿ, ನಾವ್ ಅವ್ರಿಗೆಲ್ಲ ಸರಿಯಾಗಿ ಮಾಡಂತ ಹೇಳಿ, ನೀ ಒಬ್ಬ ನೀ ಏನ್ ಆ, ಇದನ್ ಮಾಡ್ಕೇಸ್ ನಿನ್ಗ ಒಬ್ಬಗ ಆಗೈತೆ, ಎಲ್ಲಾರು ಯಾರು ಬಂದಿಲ್ಲಲ್ಲ.
ಏನಂತಾರ ದೇವ್ರಿಗೆ
ಸಾರ್ವಜನಿಕರು ಕೇಳ ಯಾರಿಗಾರ ಅವ್ರಿಗೆ ಬಾಯಿ ಮುಚ್ಚಿಸ್ಬಿಡ್ತಾನ್ರಿ, ನಾವ್ ಕೊಟ್ಟಿವಿ ಅಂತ ಅವ್ರು ಒಂದ್ ನಾಲ್ಕ್ ಮಂದಿ ಇರ್ತಾರ್ರಿ.
ಓಕೆ ಹ್ಮ್ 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 ಹ್ಮ್
ಏನಂತಾರ, ದೇವ್ರಿಗೆ ಕೊಡ್ತೀನಿ ಅದನ್ನ ಕೊಡ್ತೀನಿ ಇವ್ರು.
ಹಾ, ದೇವ್ರಿಗೆ
ಅಲ್ಲ, ಈ ಫುಡ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಅವ್ರು ಏನಂತ ಹೇಳಿದ್ರು ಮಲ್ಲಪ್ಪ?
ಕೊಟ್ರೆ ನಮಗ್ ಬಂದಿದ್ರ ದೇವ್ರಿಗೆ ಕೊಡಕ್ ಹೋಗಿಲ್ಲ.
ಅಲ್ಲ ಅಲ್ಲ ಸರ್.
ಹಾ, ನೀವ್ ಇವಾಗ ಕಂಪ್ಲೇಂಟ್ ಮಾಡಿದ್ರಲ್ಲ ಫುಡ್ ಇನ್ಸ್ಪೆಕ್ಟರ್ಗೆ, ಅವ್ರ ಏನಂತ ಹೇಳಿದ್ರು?
ಹೌದು, ಅವ್ರ ಏ ಇಲ್ಲ, ದೇವ್ ದೇವ್ರಿಗೆ ಕೊಟ್ಟಿ ನಾವು ಅಂತ ಅಂತಂತಂದ್ರಿ.
ಹ್ಮ್
ದೇವ್ರಿಗೆ ಕೊಡಾಕ ಅದಕ್ ಪರ್ಮಿಷನ್ ಇಲ್ಲ ಅಂತ ನಾ ಡಿ ಸಿ ಬಲ್ಲಿ ಮಾತಾ ಕೇಳಿದ್ರಿ ನಾವು. ದೇವ್ರಿಗೆ ಕೊಡಾಕ ಅಕ್ಕಿ ಪರ್ಮಿಷನ್ ಇಲ್ಲ, ನೀನ್ ಬೇಕಾದ್ರೆ ಮನೇಲಿಂತ ದುಡ್ಡು ಕೊಡು ಜಾತ್ರೆಗೆ ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಎಲ್ಲಿಂದ ತಗೊಂಬಂದಿ ನೀನ್? ಹತ್ತು ಕ್ವಿಂಟೋಲ್ ಹತ್ತು ಕ್ವಿಂಟೋಲ್ ಅಕ್ಕಿ ಎಲ್ಲಿಂದ ತಂದು ಕೊಟ್ಟೆ ಅಂದ್ರೆ, ಏ ನಾ ಎಲ್ಲಿ ಹಾಕ್ತಾರಲ್ಲ ಯಾಕೋ ಮಾರ್ತೀನಿ, ಅದನ್ನ ನೀ ಏನ್ ಕೇಳೋದಾಗ ಅಂತನ್ರಿ.
ಹ್ಮ್ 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 ಮತ್ತೆ ಈ ಅಕ್ಕಿಗಳನ್ನ ಇವ್ರ ಮನೇಲಿ ಇಟ್ಕೊಳಕ್ ಏನಾದ್ರು ಕೊಡ್ತಾ ಇದ್ದಾರಾ ಗವರ್ಮೆಂಟ್ ಅವರು? ನಿಮ್ಗೆ ಜನಗಳಿಗೆ ಕೊಡ್ಬೇಕು ಅಂತ ತಾನೇ ಕೊಡ್ತಾ ಇರೋದು.
ಜನಗಳಿಗೆ ಕೊಡ್ಬೇಕನ್ನೋದ ಇದನ್ನ ಇವ ಕಾರಿನಲ್ಲಿ ರೀ, ಕಾರಿನಲ್ಲಿ ತಗೊಂಡು ಹೋಗಿ ಬೇರೆ ಬೇರೆ ಇದಕ್ಕೂ ಮಾರ್ತಾನ್ರಿ ಇವ.
ಹ್ಮ್ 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 ಹ್ಮ್
ಹಾ, ಬೇರೆ ಬೇರೆ ಕಡೆ ಎಲ್ಲರಿಗೆ ಯಾರಿಗೆ ಬೇಕಾಗಿರುತ್ತೋ ಎಲ್ಲರಿಗೆ ಅವ್ರಿಗೆ ಶಿಫ್ಟ್, ರಾತ್ರಿ ಶಿಫ್ಟ್ ಮಾಡೋದು, ಈ ತರ ಇದನ್ ಮಾಡ್ತಾನ್ರಿ.
ಎಸ್, ಏನು ಮಲ್ಲಪ್ಪ, ನೀವು ಏನು ನಿಮ್ಮ ಮೇಲೆ ಹಲ್ಲೆ ಆಗಿದೆ ಎಂಬುದಾಗಿ ಕೂಡ ಗೊತ್ತಾಗಿರುವಂತದ್ದು. ಯಾರು ಯಾರು ಹಲ್ಲೆಯನ್ನ ಮಾಡಿರುವಂತದ್ದು? ಸ್ವತಃ ಏನು ಈ ಒಬ್ಬ ಆ.
ಇವನೇ ಬಂದು ನಿಮ್ಗೆ ಹಲ್ಲೆ ಮಾಡಿದ್ನಾ ಅಥವಾ ಇವನು ಜನಗಳನ್ನ ಏನಾದ್ರೂ ಕಳ್ಸಿ ಆ ತರ ಮಾಡ್ತಿದ್ದ?
ಇವನೇ ಮುಂದ್ ನಾಲ್ಕು ಜನ ಕರ್ಕೊಂಬಂದು ಇವನೇ ಅಲ್ಲೇ ಮಾಡ್ಯಾನ್ರಿ. ಮೈ ಮೈ ಮೇಲೆ ಅಲ್ಲೇ ಗುಡಿ ಮುಂದೆ ಬಂದು ಹಂಗೆ ರೌಡಿ ಜಾಂಬ್ ಹೆಂಗ್ ಮಾಡ್ತಾರೆ ಏನ ಕಲ್ಲು ಎತ್ತಿ ಹಾಕ್ಬಿಟ್ರೆ ಎದೆ ಮೇಲೆ ಎಲ್ಲಾ ತರ ಕಲ್ಲು ಎತ್ತಿ ಹಾಕಿ ಎಲ್ಲ ಒದೆಯೋದು, ತಲೆಗೆ ಒದೆಯೋದು, ಗೋಡಿಗೆ ಇಕ್ಕರ್ಸೋದು, ಬಾಯಿಗೆ ಗುಮ್ಮಿದು, ಹೊಟ್ಟಿಗೆ ಮೇಲೆ ಕಾಲಿಟ್ಟು ಕಾಲ್ ತುಳ್ದ್ರ, ಗೆಜ್ಜಿಗೆ ಕಾಲಿಟ್ಟು ತುಳ್ದಾರ್ರಿ.
ಹ್ಮ್ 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 ಹ್ಮ್
ಎಲ್ಲ ಭಾಳ ನೋವಾಗೈತ್ರಿ. ಎಲ್ಲ ಎರಡು ದಿನ ಅಡ್ಮಿಟ್ ಇದ್ರಿ. ಈಗ ಮತ್ತೆ ಮೇಲೆ ಒಳ್ಳೆ ದವಾಖಾನಿಗೆ ಹೋಗಂತ ಹೇಳಿದಾರೆ ಸರ್ಕಾರಿ ಆಸ್ಪತ್ರೆಲಿಂದ.
ಹ್ಮ್
ಬಾಗಲಕೋಟೆಗೆ ಹೋಗ್ಬೇಕಂತ ನಾಳೆ ಬೆಳಗ್ಗೆ ಹೋಗ್ತೀವಿ ಸರ್.
ಎಸ್, ಇನ್ನು ನಿಮ್ಮ ಸಂಬಂಧಪಟ್ಟ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ನೀವು ಅವ್ರ ಗಮನಕ್ಕೆ ಏನಾದ್ರು ತಂದಿದ್ರಾ ಈ ರೀತಿ ನಮ್ಮ ಒಂದು ವಾರ್ಡ್ ನಲ್ಲಿ ಈ ತರ ನಡೀತಾ ಇದೆ, ಮಾಲೀಕ ಯಮನಪ್ಪ ನಮ್ಗೆ ಅಕ್ಕಿಯನ್ನ ಕೊಡ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಶಾಸಕರು ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ಏನಾದ್ರು ತಂದಿದ್ರಾ ಮಲ್ಲಪ್ಪ?
ತಂದಿದ್ದರು. ಇದರಂತೆ ಈ ಮೊದಲ ಇವ್ರಿಗೆ ತಂದ್ರುನು ಆಯ್ತು ಸರಿಯಾಗಿ ಕೊಡ್ತೇನೆ ಅಂತ ಹೇಳ್ತಾನೆ. ಹೇಳಿ ಹೇಳಿ ಕೇಸಿ ಅಲ್ಲಿ ಅವ್ರಿಗೆ ಏನಾರ ಇದನ್ನ ಲಂಚವನ್ನು ಇದನ್ನು ಮಾಡಿ ಕೇಸಿ ಅವ್ರ ಕೂಡ ಶಾಮೀಲಾಗಿ ಬಿಡ್ತದ್ರಿ.
ಹ್ಮ್ ಯಾರಿದ್ದಾರೆ ಅಲ್ಲಿ ಜನಪ್ರತಿನಿಧಿ? ಯಾರಿದ್ದಾರೆ ಅಲ್ಲಿನ ಶಾಸಕ?
ಶಾಸಕ ಈ ಸದ್ದ ರಾಜೀವ್ ವೇಣುಗೋಪಾಲ್ ಅಂತದ್ರಿ.
ನೀವು ಅವ್ರಿಗೆ ತಿಳಿಸಿದ್ರಾ ಈ ರೀತಿ ನಮ್ಮ ವಾರ್ಡ್ ನಲ್ಲಿ ಈ ತರ ಮಾಡ್ತಾ ಇದ್ದಾರೆ ಎಂಬುದಾಗಿ?
ಎಲ್ಲ ಅಲ್ಲಿ ಮುಖಂಡರಿಗೆ ಹೇಳ್ತೀವ್ರಿ ನಾವು.
ಹ್ಮ್ ಹ್ಮ್ ಏನಂತ ಹೇಳಿದ್ರು ಅವರು?
ಅವ್ರಿದ್ರ ಹೇಳ್ತೀವಪ್ಪ ಸರಿಯಾಗಿ ಅಂತಂದ್ರ ಅವ್ರ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ.
ಹ್ಮ್
ಅವ ಎಮ್ ಎಲ್ ಎರಿಗೆ ನೀ ಎಮ್ ಎಲ್ ಎ ಏನು ಮಾಡಕ್ಕಾಗಲ್ಲ ಅಂತನ್ರಿ.
ಹ್ಮ್ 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 ಹಾಗಾದ್ರೆ ಎಷ್ಟು ಧೈರ್ಯ ಅಂತ ಏನು ದೊಡ್ಡದಾಗಿ ಇದ್ರ ಹಿಂದೆ ಯಾರಾದ್ರೂ ಮತ್ತೆ ಸಂಬಂಧಪಟ್ಟ ಎಂತ ಶಾಸಕರೇನಾದ್ರೂ ಇವ್ರ ಹಿಂದೆ ಇದ್ದಾರಾ ಅಂತ?
ಹಾ ಎಮ್ ಎಲ್
ಯಾಕಂದ್ರೆ ಇಷ್ಟೊಂದು ಧೈರ್ಯದಿಂದ ಎಂ ಎಲ್ ಎಗಾದ್ರೂ ಹೇಳ್ಕೋ ನಾನು ಏನು ಮಾಡಲ್ಲ ಅನ್ನೋ ರೀತಿಯ ಉಡಾಫೆ ಉತ್ತರಗಳನ್ನ ನೀಡ್ತಾ ಇದ್ದಾರಲ್ಲ, ಹಾಗಾದ್ರೆ ಇದ್ರ ಹಿಂದೆ ಯಾರೋ ದೊಡ್ಡ ಕೈ ಇದೆ ಅಂತಾನೆ ಅನ್ಸ್ತಾ ಇದೆ ಇದ್ರ ಮೇಲೆ.
ಹಾ ಹೌದ್ರಿ, ಐತಿ ದೊಡ್ಡ ಕೈವಾಡ ಐತ್ರಿ. ಅವ ಇದ್ದಕ್ಕ ಎಷ್ಟು ಮೆರಿತಾನ್ರಿ.
ಹ್ಮ್ ಹ್ಮ್ ಹ್ಮ್
ಒಟ್ಟ ದರ್ಪದಿಂದ ರೀ, ಯಾರಿಗೆ ಏನ ಕೊಡಕ್ಕಾಗಲ್ಲ, ನೀ ಏನ್ ಮಾಡ್ತಿ, ನಾ ಸ್ವಂತ ದುಡ್ಡು ಅಕ್ಕಿ ಕೊಡ್ತೇನೆ ನಿನಗ ಅಂತನ್ರಿ. ಗೌರ್ಮೆಂಟ್ ಬಂದಂತ ಅಕ್ಕಿ.
ಹ್ಮ್ ನೀನ್ ದೊಡ್ಡ ಇವನ್ ಸ್ವಂತದ ದುಡ್ಡಿಂದ ಕೊಡ್ತಾ ಇದ್ದಾನಂತನಾ?
ಹಾ ಸ್ವಂತ ನಾನು ಬಯೋಮೆಟ್ರಿ ಫಸ್ಟ್ ಒಂದು ತಿಂಗಳಿಗೆ ರೀ ಇಪ್ಪತ್ತು ದಿನ ನ್ಯಾಯಬೆಲೆ ಅಂಗಡಿ ಓಪನ್ ಇರ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ದಿವಸ ನ್ಯಾಯಬೆಲೆ ಅಂಗಡಿ ಓಪನ್ ಇರ್ಬೇಕು. ಮೂರ್ ದಿವಸ ಹಂಚಿಕೇಸಿ ರೈತರು ಕೂಲಿಗೆ ಎರಡ್ ನೂರ ಅಂತ ಹೋಗಿರ್ತಾರ.
ಹ್ಮ್
ಒಂದ್ ಇಪ್ಪತ್ತು ದಿನ ತಗೊಂಡ್ರ ಮುಂಜಾನೆ ಬೆಳಗ್ಗೆ ಬೆಳಗ್ಗೆ ತಗೊಂಡ್ರ ಅವ್ರಿಗೆ ಕೂಲಿ ಮಾಡಕ್ ಹೋಗತ್ರಿ. ರಾತ್ರಿ ಒಂದ್ ಒಂದೇ ಮೂರ್ ದಿನ ಹಂಚಿದ್ರ ರಾತ್ರಿ ಆ ಎಂಟು ಗಂಟೆ ತನಕ ತೆರಿಬೇಕು.
ಹ್ಮ್
ಮಧ್ಯಾಹ್ನ ಹನ್ನೆರಡು ಗಂಟೆ ಕೀಲಿ ಹಾಕೊಂಡ್ ಹೋಗ್ಬಿಡ್ತಾನ. ಅವ್ರು ತಗದನು ವೇಸ್ಟ್ ರೀ ರೈತರದ್ದು.
ಹ್ಮ್
ಇವಾಗ ಬೆಂಗಳೂರು ಅದೀನಿ, ಅಲ್ಲೇ ನಾನು ಬರಕಾಲ, ನಾ ಹಂಗದೀನಿ, ಬರೇ ಉಡುಪಿಗೂ ಉಡುಪಿ ಮಾತ್ರ ರೀ
ಓಕೆ, ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮಲ್ಲಪ್ಪ. ಮತ್ತೆ ನಿಮ್ಮನ್ನ ನಾವು ಸಂಪರ್ಕ ಮಾಡ್ತೀವಿ.
ಸರ್. ನಿಮ್ಮತ್ತ ಸರ್ ನೀವು ಒಂದ್ ಸ್ವಲ್ಪ.
ಎತ್ತಿ ಹಿಡಿಬೇಕು ಸರ್ ಇದನ್ನ.
ಹೌದು, ಎಸ್, Edens News ಯಾವಾಗ್ಲೂ ಈ ರೀತಿ ಸುದ್ದಿಯಲ್ಲಿ ಮುಂದೆ ಇರುತ್ತೆ.
ಈ ಯಾದಗಿರಿ ಯಾ
ನಿಮಗೆ ನೀಡಬೇಕಾದಂತಹ ಏನು ಈ ಒಂದು ಫಲಗಳಿದೆ, ಇದು ಸಿಕ್ಕೇ ಸಿಗುತ್ತೆ. ಆ ಆ ಒಂದು ಸಿಗೋದ್ರಲ್ಲಿ ನಾವು Edens News ವತಿಯಿಂದ ನಮ್ಮ ಕೈಲಾದಷ್ಟು ಸಹಾಯವನ್ನ ನಾವು ಮಾಡ್ತೀವಿ ಮಲ್ಲಪ್ಪ. ಎಸ್, ಮತ್ತೆ ನಿಮ್ ಜೊತೆ ನಾನು ಮಾತಾಡ್ತೇನೆ ಮಲ್ಲಪ್ಪ.
ಸರ್, ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕು ಎಣ್ಣೋಡಿಗೇರಿ ಗ್ರಾಮ.
ಎಸ್, ಸಮರ್ಪಕ ರೇಷನ್ ನೀಡಿಲ್ಲ ಎಂದು ದೂರು ನೀಡಲು ಹೋದ ವ್ಯಕ್ತಿಗೆ ರೇಷನ್ ಅಂಗಡಿ ಮಾಲೀಕ ರೇಷನ್ ಅಂಗಡಿಯ ಮಾಲೀಕ ವ್ಯಕ್ತಿಗೆ ಹಲ್ಲೆಯನ್ನ ನಡೆಸಿರುವಂತದ್ದು. ಸರ್ಕಾರದಿಂದ ನೀಡಲಾಗುವ ಹತ್ತು ಕೆಜಿ ಅಕ್ಕಿ ಏನಿರುತ್ತೆ, ಈ ಒಂದು ಅಕ್ಕಿಯನ್ನ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಎನ್ನುವ ಕಾರಣವನ್ನ ನೀಡಿ ಯಾಮಾರಿಸ್ತಾ ಇರುವಂತಹ ಘಟನೆ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಒಂದು ಆರೋಪ ಏನು ಒಳಗಾಗಿರುವಂತಹ ಹಲ್ಲೆಗೆ ಒಳಗಾಗಿರುವಂತಹ ಮಲ್ಲಪ್ಪ ಅವರನ್ನ ನಾವು ಸಂಪರ್ಕಕ್ಕೆ ತೆಗೆದುಕೊಂಡಿದ್ವಿ ಬಂದಿದ್ವಿ. ಅವರು ಕೂಡ ಹೇಳ್ತಾ ಇದ್ರು, ಇದರ ಹಿಂದೆ ಯಾರೋ ದೊಡ್ಡ ಕೈವಾಡವಿದೆ, ಎಂ ಎಲ್ ಎಗಾದ್ರೂ ಹೇಳ್ಕೋ, ನಾನು ಕೊಡಲ್ಲ ಅಕ್ಕಿ ಎಂಬುದಾಗಿ ನೇರವಾಗಿ ಈ ಒಬ್ಬ ಯಮನಪ್ಪ ಹೇಳ್ತಾ ಇರುವಂತದ್ದು. ಎಸ್, ಸಮರ್ಪಕ ರೇಷನ್ ನೀಡಿಲ್ಲ ಎಂದು ದೂರು ನೀಡಲು ಹೋದ ವ್ಯಕ್ತಿಗೆ ರೇಷನ್ ಅಂಗಡಿಯ ಮಾಲೀಕ ಹಲ್ಲೆಯನ್ನ ನಡೆಸಿರುವಂತದ್ದು. ಸರ್ಕಾರದಿಂದ ನೀಡಲಾಗುವ ಹತ್ತು ಕೆಜಿ ಅಕ್ಕಿಯನ್ನ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಎನ್ನುವ ಕಾರಣವನ್ನ ನೀಡಿ ಇಲ್ಲಿನ ಜನಗಳನ್ನ ಯಾಮಾರಿಸ್ತಾ ಇದ್ದಂತ ಯಾಮಾರಿಸ್ತಿರುವಂತದ್ದು ಕಂಡಿಗೆ ಬಿದ್ದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಶರಣಪ್ಪ ಅವರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಎಸ್ ಶರಣಪ್ಪ, ಏನಿದೆ ಈ ಒಂದು ಸಮಸ್ಯೆ?
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ, ಹೇಳಿ ಶರಣಪ್ಪ.
ಸರ್, ಅವರು ಅಕ್ಕಿ ಕಾಳು ಮಾಡೋ ಟೈಮಲ್ಲಿ ಹೋಗಿದ್ರು ಮಲ್ಲಪ್ಪನವರು.
ಹ್ಮ್ ಹ್ಮ್ ಓಕೆ.
ಹೋದ್ರೆ ವಿಡಿಯೋ ಮಾಡಿ ಫುಡ್ ಇನ್ಸ್ಪೆಕ್ಟರ್ಗೆ ತೋರಿಸಿದ್ರು.
ಹ್ಮ್
ತೋರ್ಸಾದ್ಮೇಲೆ ಹೊಳ್ಳಿ ತಿರ್ಗಾ ಮಾ ಫುಡ್ ಇನ್ಸ್ಪೆಕ್ಟ್ರು ಊರಿಗೆ ಬಂದರು.
ಹ್ಮ್
ಬಂದ್ಬಿಟ್ಟು ಹೊಳ್ಳಿ ತಿರ್ಗಾ ಅವರು ಸರ್ವೆ ಮಾಡಿ ಹೊಳ್ಳಿ ತಿರ್ಗಾ ನಮ್ಮ ನಮ್ಮ ಮೇಲೆ ಒಂದು ಸುಳ್ಳು ಅರ್ಜಿ ಸ ಇವ್ರಿಗೆ ಯಾರು ಡಿ ಎಸ್ ಪಿ ಇದು ಇವರು ಡಿ ಸಿ ಅವರಿಗೆ ಲೆಟರ್ ಬರೆದ್ರು.
ಓಕೆ, ಏನಂತ?
ಹಾಂ ಹಾಂ ಇವರು ಸುಳ್ಳು ಅಪರಾಧ ಮಾಡ್ತಾರಂತ.
ಹ್ಮ್ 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 ಹ್ಮ್
ನಮ್ಮ ಹತ್ರ ವಿಡಿಯೋ ಇದೆಯಲ್ಲ ಸರ್. ಹಾಂ, ಮತ್ತೆ ಹೊಳ್ಳಿ ತಿರ್ಗಾ ಅವರು ಆ ವಕೀಲರ ಜೊತೆ ಯಾರು ಯಮನಪ್ಪ ವಡಗೇರಿ ಅವ್ರ ಜೊತೆ ಫುಡ್ ಇನ್ಸ್ಪೆಕ್ಟರ್ ಶಾಮಿಲ್ ಇದೆ ಸರ್.
ಓಕೆ. ಹ್ಮ್
ಹಾಂ ಸರ್.
ಅಲ್ಲ, ಇವ್ರೇನೋ ಆರೋಪ ಮಾಡಿದ್ರು ಕೂಡ ನೀವು ಥಂಬ್ ಇಂಪ್ರೆಷನ್ ನ ಕೊಟ್ಟಿರ್ತೀರಲ್ವಾ?
ಹೆಂಗೆ ಸರ್?
ಥಂಬ್ ಇಂಪ್ರೆಷನ್ ನ ಕೊಟ್ಟಿರ್ತೀರಿ ಅಲ್ವಾ? ನಿಮ್ಮ ಬೆರಳಚ್ಚನ್ನ ಕೊಟ್ಟಿರ್ತೀರಿ ಅಲ್ವಾ ಅಕ್ಕಿಯನ್ನ ತೆಗೆದುಕೊಳ್ಬೇಕಾದ್ರೆ?
ಹಾಂ, ಕೊಟ್ಟಿರ್ತೀವಲ್ಲ ಸರ್.
ಹಾ.
ಅವ್ರು ಏನು ಮಾಡ್ತಾರೆ ಗೊತ್ತಾ?
ಹ್ಮ್
ಕಮಲಾಪುರಿಂದ ವಡಗೇರಿಗೆ ಹೋಗ್ಬೇಕು.
ಹ್ಮ್
ಹೋದ ಟೈಮ್ದಾಗ ಅವ್ರು ಅಕ್ಕಿ ಅಕ್ಕಿ ಕೊಡಂತ ಹೋದ ಟೈಮ್ದಾಗ ಅವ್ನು ಏನು ಹೇಳ್ತಾನೆ, ಅಕ್ಕಿ ಕೊಡೋನು ಸರ್ವರ್ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಹ್ಮ್ ಓಕೆ. ಹ್ಮ್
ಹಾಂ, ಆಮೇಲೆ ಆಮೇಲೆ ಬಾ ಅಂತ ಹೇಳ್ತಾರೆ. ಮತ್ತೆ ಆಮೇಲೆ ಹೋದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾನೆ. ಆದ್ರೆ ಒಂದು ಮೂರ್ನಾಲ್ಕು ದಿನ ಅಷ್ಟೇ ಅದೇ ಥರ ಮಾಡ್ಕೊಂತ ಹೋಗ್ತಾನೆ ರೀ ಅವನು.
ಹ್ಮ್ ಹ್ಮ್
ಹೋದ್ಮೇಲೆ ಆಮೇಲೆ ಅಕ್ಕಿ ಖಾಲಿ ಆದವು ಅಂತ ಹೇಳ್ಬಿಡ್ತಾನ್ರಿ.
ಓಕೆ ಹ್ಮ್.
ಹಾ, ಅಕ್ಕಿ ಖಾಲಿ ಆದವು ಏನ್ ಮಾಡ್ತಾನ, ಇವ್ ಹೊರಗಡೆ ಹೋಗಿ ಮಾರಕ್ ಸ್ಟಾರ್ಟ್ ಮಾಡ್ತಾನ್ರಿ.
ಓಕೆ ಹ್ಮ್.
ಹಾ ಸರ್, ಅದೇ ಕೇಳಕ್ ಹೋದ್ರೆ ಈ ತರ ಅವನಿಗೆ ಮಲ್ಲಪ್ಪ ಅವನಿಗೆ ಹೆಂಗ್ ಬೇಕಂಗ ಅವ್ರ ಸೋದರ ಕರ್ಕೊಂಡು ಹೊಡೆದ್ ಬಿಟ್ಟಾರ್ರಿ.
ಹ್ಮ್ ಎಸ್ ಹ್ಮ್
ಹ್ಞೂ ಸರ್.
ಹಾಗಿದ್ರೆ ಇದ್ರಲ್ಲಿ ಏನು ಈ ಫುಡ್ ಇನ್ಸ್ಪೆಕ್ಟರ್ಗೆ ನೀವು ಕಂಪ್ಲೇಂಟ್ ಅನ್ನ ನೀಡಿದ್ರಿ, ಈ ಫುಡ್ ಇನ್ಸ್ಪೆಕ್ಟರ್ ಕೂಡ ಇದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ ಸರ್.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಆ, ನಾವು ಮಲ್ಲಪ್ಪ ಅವ್ರ ಜೊತೆಗೆ ಮಾತನಾಡಿದ್ವಿ, ಅವರು ಕೂಡ ಹೇಳ್ತಾ ಇದ್ರು ಇದರಲ್ಲಿ ಇನ್ನೂ ದೊಡ್ಡ ಕೈವಾಡಗಳು ಸಿಗ್ ಸಿಗುತ್ತೆ ಎಂಬುದಾಗಿ.
ಹ್ಞೂ
ಯಾಕಂದ್ರೆ ಆ, ಈ ಯಮನಪ್ಪ ಅಂತ ಏನಿದ್ದಾರೆ ಇವರನ್ನ ಕೇಳಕ್ ಹೋದ್ರೆ ಇವರು ನೀನು ಎಂ ಎಲ್ ಎ ಎಂ ಎಲ್ ಎಗಾದ್ರೂ ಹೇಳ್ಕೊ, ನಾನು ಅಕ್ಕಿಯನ್ನ ಕೊಡಲ್ಲ ಎಂಬುದಾಗಿ ನೇರವಾಗಿ ಹೇಳ್ತಿದಾರಂತೆ.
ಹ್ಞೂ ಸರ್, ಹೌದು. ಅದೇ ಅದೇ ನಮ್ಮ ಶಾಸಕರು ನಮ್ಮ ಅದೇ ಸರ್, ನಮ್ಮ ಶಾಸಕರ ಬಗ್ಗೆನೇ ಹೇಳ್ತಾರೆ ಅವರು.
ಹಾಗಿದ್ರೆ ಇದ್ರ ಹಿಂದೆ ಇನ್ನೂ ಯಾರಾದ್ರೂ ಹ್ಮ್ ಓಕೆ ಹ್ಮ್
ನಮ್ಮ ಮ್ಯಾಲಿನ ನಮ್ಮ ಸರ್ಕಾರ ಇದೆ, ಕೆಳಗೆ ನಮ್ಮ ಸರ್ಕಾರ, ನೀವು ಏನು ಮಾಡಂಗಿದ್ದೀರಪ್ಪ ಅಂತ ಕೇಳ್ತಾರೆ ಸರ್ ಅವರು.
ಹ್ಮ್ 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 ಹ್ಮ್
ಹ್ಞೂ ಕೇಳಿದಾಗ ನಾವು ಏನು ಮಾ ಏನು ಅನ್ನೋ ಉತ್ತರ ಕೊಡೋದು ಏನು ಸರ್ ನಾವು ಜನಸಾಮಾನ್ಯರು?
ಓಕೆ ಹ್ಮ್ ಹಾಗಿದ್ರೆ ಎಲ್ಲರಿಗೂ ಇದೇ ರೀತಿ ನಡೆಸ್ತಾ ಇದ್ದಾರಾ ಇಲ್ಲಿ?
ಹ್ಞೂ ಯಾಕೆ?
ಯಾರಿಗೂ ಅಕ್ಕಿಯನ್ನ ನೀಡ್ತಾ ಇಲ್ವಾ?
ಹ್ಞೂ, ಇದೇ ಎಲ್ ಇದೇ ಥರ ಇದೇ ಥರನ ಮಾಡ್ತಾ ಇರೋ ಸರ್ ಅವರೆಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದವರು ಇದೇ ಥರ ಮಾಡ್ತಾ ಇರೋದು ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹ್ಞೂ ಸರ್.
ಅಲ್ಲ, ಅಂದ್ರೆ ಈ ಮಲ್ಲಪ್ಪ ಅಂತ ಏನಿದ್ದಾರೆ ಈ ಒಂದು ಕುಟುಂಬಕ್ಕೆ ಮಾತ್ರ ಈ ತರ ಆಗ್ತಿರೋದಾ, ಅಥವಾ ಅಲ್ಲಿದ್ದಂತಹ ಎಲ್ಲಾ ಕುಟುಂಬದವ್ರಿಗೂ ಅಕ್ಕಿಯನ್ನ ನೀಡ್ತಾನೆ ಇಲ್ವಾ?
ಇಲ್ಲ ಸರ್, ಕಾಂಗ್ರೆಸ್ ಪಕ್ಷ ಯಾವಾಗ ಬಂತು ಸರ್ ಅವಾಗಿಂದ ನಡೀತದೆ ನಡೀತಾನೆ ಇದೆ ಸರ್ ನಮ್ಮ ಹತ್ರ ನಮ್ಮಲ್ಲಿ.
ಹ್ಮ್ ಓಕೆ ಹ್ಮ್ ಹಾಗೆ ಒಟ್ಟಾರೆಯಾಗಿ ನೋಡೋದಾದ್ರೆ ಇಲ್ಲಿ ಗವರ್ಮೆಂಟ್ ಇಂದ ನಾವು ಅಕ್ಕಿಯನ್ನ ಕೊಡ್ತಾ ಇದ್ದೀವಿ, ಅಕ್ಕಿ ಭಾಗ್ಯ ಅನ್ನ ಭಾಗ್ಯ ಅಂತ ಹೇಳ್ಕೊಂಡು.
ಹಾಂ ಸರ್. ಹಾಂ, ಬರೀ ಹೆಸರಿಗೆ ಮಾತ್ರ ಸರ್ ಇದು.
ಓಕೆ ಹ್ಮ್ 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 ಹ್ಮ್
ಹ್ಞೂ ಒಳಗಿಲ್ಲಿ ಶಾಸಕರು ಬಂದು ಒಂದು ಸ್ವಲ್ಪ ಇಲ್ಲಿ ಬಂದು ನ್ಯಾಯಬೆಲೆ ಅಂಗಡಿಗೆ ಬಂದು ಇದು ಮಾಡ್ಯಾರ ಸರ್. ಏನು ಮಾಡಿಲ್ಲ, ಏನು ಮಾಡಲ್ಲ ಸರ್.
ಹ್ಮ್ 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 ಹ್ಮ್
ಹ್ಞೂ ಸರ್. ಯಾರು ಫುಡ್ ಇನ್ಸ್ಪೆಕ್ಟರ್ ಬರ್ತಾರ ಅದನ್ನು ಬರಲ್ಲ ಸರ್.
ಓಕೆ ಹ್ಮ್
ಹಾಂ, ಯಾರು ಆಫೀಸರ್ ಬಂದು ಚೆಕ್ ಮಾಡಿಬಿಟ್ಟು ಹೋಗಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಅವ್ರು ಇವ್ರಿಗೆ ಅಡ್ಜಸ್ಟ್ಮೆಂಟಿಂಗ್ ಇರ್ತದ.
ಓಕೆ ಹ್ಮ್ ಆ, ಸುಮಾರು ಎಷ್ಟು ದಿನದಿಂದ ಇದೇ ರೀತಿ ನಡೀತಾ ಇರುವಂತದ್ದು ಯಮನಪ್ಪ?
ಹಾಂ ಸರ್. ಸರ್, ನಮ್ಮ ಕಣ್ಣಿಗೆ ಮಾತ್ರ ಇದೇ ಫಸ್ಟ್ ಟೈಮ್ ಬಂದಿದ್ದು ಸರ್.
ಓಕೆ.
ಹಾಂ, ಆಗಿರ್ತದೆ ಸರ್. ನಾವು ಕಲ್ಯಾಣ ಕರ್ನಾಟಕ ಕಾರ್ಮಿಕರ ಸಂಘಟನೆ ಹುಣಸಿ ತಾಲೂಕು ಅಧ್ಯಕ್ಷ ಸರ್ ಮಾತಾಡೋದು ನಾವು.
ಹ್ಮ್ ಓಕೆ.
ಹ್ಞೂ ಸರ್. ನಾವೆಲ್ಲ ಬಂದ ಟೈಮ್ದಾಗ ನಿಮ್ಗೆ ಯಾವ ಇದ್ರೆ ಇನ್ಫಾರ್ಮೇಶನ್ ಕೊಡ್ತೀವಿ ಸರ್. ಆದ್ರೆ ಬೆಲೆಗೆ ಎಳೆಯೋದು ಒಳ್ಳೇದು ಸರ್.
ಹ್ಮ್ ಓಕೆ, ಇದು ಸಮಸ್ಯೆನ ಬಗೆಹರಿಸ ಹರಿಸೋಣ. ಅದ್ರ ಜೊತೆಗೆ Edens News ಯಾವಾಗ್ಲೂ ಇದ್ದೇ ಇರತ್ತೆ.
ಹಾಂ
ಆದ್ರೆ ಈ ರೀತಿ ದರ್ಪವನ್ನ ತೋರಿಸ್ತಾ ಇದ್ದಾರಲ್ಲ ಈ ಯಮನಪ್ಪ ಅನ್ನೋರೇನು ಗುಂಪುಗಾರಿಕೆಯನ್ನ ಮಾಡ್ಕೊಂಡು ಮುಗ್ಧ ಫಲಾನುಭವಿಗಳ ಮೇಲೆ ಹೋಗಿ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ
ಸರ್ ಸರ್ ಅವ್ರ ಸೋದರ ಕರ್ಕೊಂಡು ಅವರು ಹೊಡಿಸಿ ಹೊಡೆದಾರಲ್ಲ ಸರ್, ಹೊಡಿಬಾರ್ದಾಗಿತ್ತು ಸರ್ ಅವರು.
ಹೌದು, ಯಾರ ಇವ್ರಿಗೆ ಕೊಟ್ಟಿರೋದು ಅಷ್ಟೊಂದು ಪರ್ಮಿಷನ್ ಅನ್ನ ಒಬ್ರ ಮೇಲೆ ಹೋಗಿ ಕೈ ಮಾಡೋದು, ಅದ್ರಲ್ಲೂ ಇವ್ರದೇ ತಪ್ಪುಗಳನ್ನ ಇಟ್ಕೊಂಡು ಇನ್ನೊಬ್ಬರ ಮೇಲೆ ಹೋಗಿ ಕೈ ಮಾಡಿದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಸರ್. ಅವರು ಯಾಕೆ ಹೊಡೆದ್ರು ಗೊತ್ತಾ? ಫುಡ್ ಇನ್ಸ್ಪೆಕ್ಟರ್ಗೆ ನೀವು ಅರ್ಜಿ ಯಾಕೆ ಕೊಟ್ರಿ ನೀವು?
ಹ್ಮ್ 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 ಹಾಗಿದ್ರೆ ನೋಡ್ಕೊಂಡು ಸುಮ್ನೆ ಇರ್ಬೇಕಿತ್ತಂತ.
ಹಾಂ ಹಾಂ ನೋಡಿ, ಸುಮ್ಮನೆ ಇರಬೇಕಾಗಿತ್ತು ಅಂತ ಅವರು ಅಭಿಪ್ರಾಯ ಸರ್.
ಹ್ಮ್ ಹ್ಮ್ ಓಕೆ,
ಹೆಂಗ್ ಸುಮ್ಮನೆ ಇರ ಅಲ್ಲ, ನಾವು ಕಣ್ಣಾರೆ ಕಂಡು ಹೆಂಗ್ ಸುಮ್ಮನೆ ಇರೋಕ್ಕಾಗುತ್ತೆ ಸರ್ ನಾವು?
ಹೌದು. ಹ್ಮ್
ಹ್ಞೂ.
ಎಸ್. ಮತ್ತೆ ಮಲ್ಲಪ್ಪ ಅವರ ಮೇಲೆ ಮಾತ್ರ ಹಲ್ಲೆ ಆಗಿರೋದಾ, ಅಥವಾ ಅಂದ್ರೆ ಇವರು ಕಂಪ್ಲೇಂಟ್ ರೇಸ್ ಮಾಡಿದ್ರು ಅಂತ ಇವ್ರ ಮೇಲೆ ಹಲ್ಲೆ ಮಾಡಿರೋದಲ್ವಾ?
ಇಲ್ಲಿ ಮಲ್ಲಪ್ಪರ್ ಮಾತ್ರ ಅವ್ರ ಮೇಲೆ ಅವನಿಗೆ ಸಿಕ್ಕಿರೋದು ಸರ್. ಅವರು ವಿಡಿಯೋದಾಗ ಅವರೇ ವಿಡಿಯೋ ಮಾಡ್ಕೊಂಡಿರೋದು, ಅವನ ಮೇಲೆ ಟಾರ್ಗೆಟ್ ಮಾಡಿ ಹೊಡೆದಿರೋದು ಸರ್.
ಓಕೆ. ಹ್ಮ್ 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 ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಶರಣಬಸಪ್ಪ. ಎಸ್, ನಾವು ನೋಡ್ತಾ ಇದ್ವಿ ಯಾದಗಿರಿಯಲ್ಲಿ ಸಮರ್ಪಕ ರೇಷನ್ ನೀಡಿಲ್ಲ ಎಂದು ದೂರನ್ನ ನೀಡಲು ಹೋದ ವ್ಯಕ್ತಿಗೆ ರೇಷನ್ ಅಂಗಡಿಯ ಮಾಲೀಕ ಹಲ್ಲೆಯನ್ನ ನಡೆಸಿರುವಂತದ್ದು. ಸರ್ಕಾರದಿಂದ ನೀಡಲಾಗುವ ಹತ್ತು ಕೆಜಿ ಅಕ್ಕಿಯನ್ನ ಪಡೆಯಲು ಹೋದ್ರೆ ಸರ್ವರ್ ಇಲ್ಲ ಅಂತ ಸುಳ್ಳು ಹೇಳ್ತಾ ಇದ್ರು, ಯಾಮಾರಿಸ್ತಾ ಇದ್ರು. ಅರ್ಹ ಫಲಾನುಭವಿಗಳಿಗೆ ನೀಡಬೇಕಾದ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಹೋಗಿ ಮಾರಾಟವನ್ನ ಮಾಡ್ತಾ ಇದ್ದಂತಹ ಈ ಯಮನಪ್ಪ ಯಮನಪ್ಪನ ವಿಡಿಯೋವನ್ನ ಮಲ್ಲಪ್ಪ ಅವರು ಮಾಡ್ತಾರೆ. ಅದಕ್ಕೋಸ್ಕರ ಆ ಒಂದು ವಿಡಿಯೋವನ್ನ ತಗೊಂಡು ಫುಡ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಕಂಪ್ಲೇಂಟ್ ಅನ್ನ ರೇಸ್ ಮಾಡ್ತಾರೆ. ನೀನ್ ಕಂಪ್ಲೇಂಟ್ ಅನ್ನ ರೇಸ್ ಮಾಡ್ತೀಯಲ್ಲ, ನನ್ ಮೇಲೆ ಕಂಪ್ಲೇಂಟ್ ಕೊಡ್ತೀಯಾ ಅಂತ ಈ ಯಮನಪ್ಪ ಅನ್ನೋರೇನಿದ್ದಾರೆ ಮಲ್ಲಪ್ಪ ಅವರ ಮನೆಗೆ ಬಂದು, ಅಂದ್ರೆ ಏನು ಮಲ್ಲಪ್ಪ ಅವರ ಹತ್ರ ಬಂದು ಹಲ್ಲೆಯನ್ನ ಮಾಡಿರುವಂತ ಸುದ್ದಿ ಇದು. ಹಾಗಿದ್ರೆ ಇವ್ರಿಗೆ ಇವರು ಮಾಡಿರೋದು ಫಸ್ಟ್ ಆಫ್ ಆಲ್ ತಪ್ಪು. ಬೇರೆಯವರ ಅಕ್ಕಿಯನ್ನ ಅವರಿಗೆ ನೀಡದೆ, ಸರ್ಕಾರದಿಂದ ಬರುವಂತಹ ಅಕ್ಕಿಯನ್ನ ಅವರಿಗೆ ನೀಡದೆ ಇವರ ಹೊಟ್ಟೆಪಾಡಿಗೆ, ಹೊಟ್ಟೆಪಾಡ ಅಂತಾನೂ ಹೇಳಕ್ಕಾಗಲ್ಲ ಇಲ್ಲಿ, ಯಾಕಂದ್ರೆ ಇವರಿಗೆ ಸರ್ಕಾರದಿಂದ ಸಾಕಷ್ಟು ಸಂಬಳ, ಇವರಿಗೆ ಎಷ್ಟು ಬೇಕು ಅಷ್ಟು ಸಂಬಳವನ್ನ ಸರ್ಕಾರ ನೀಡಲಾಗುತ್ತೆ. ಆದ್ರೂ ಕೂಡ ಅತಿ ಆಸೆಗೆ ಬಿದ್ದು ಈ ರೀತಿ ಮಾಡೋದಲ್ದೆ ಮುಗ್ಧರ ಮೇಲೆ ಇವರ ದರ್ಪವನ್ನ ತೋರಿಸ್ತಾ ಇದ್ರು. ಇನ್ನೂ ಕೇಳಕ್ ಹೋದ್ರೆ ನೀನ್ ಯಾರಿಗೆ ಕಂಪ್ಲೇಂಟ್ ಮಾಡ್ಕೋತೀಯೋ ಮಾಡ್ಕೋ, ನಾನು ಅಕ್ಕಿಯನ್ನ ನೀಡಲ್ಲ. ಎಂ ಎಲ್ ಎಗ್ ಹೋಗಿ ಕಂಪ್ಲೇಂಟ್ ಮಾಡ್ತೀಯಾ, ಹೋಗ್ ಮಾಡ್ಕೋ, ನಾನು ಅಕ್ಕಿಯನ್ನ ನೀಡಲ್ಲ, ಎಲ್ರು ನನ್ನ ಪರವಾಗಿದ್ದಾರೆ ಎಂಬುದಾಗಿ ದರ್ಪದ ಉತ್ತರವನ್ನ ಇಲ್ಲಿ ನೀಡಲಾಗ್ತಾ ಇತ್ತು. ಇದ್ರ ಬಗ್ಗೆ ನಾವು ದೂರನ್ನ ನೀಡಿರುವಂತಹ ಶರಣಬಸಪ್ಪ ಅವ್ರ ಜೊತೆಗೂ ಕೂಡ ಮಾತನಾಡಿದ್ವಿ. ಅವರು ಕೂಡ ಹೇಳ್ತಾ ಇದ್ರು, ಮೇಲ್ನೋಟಕ್ಕೆ ಕರ್ನಾಟಕದ ಏನು ಸರ್ಕಾರ, ರಾಜ್ಯ ಸರ್ಕಾರ ಅಕ್ಕಿಯನ್ನ ನೀಡುತ್ತೆ ಎಂಬುದಾಗಿ ಭರವಸೆಯನ್ನ ನೀಡುತ್ತೆ, ಆದ್ರೆ ಗ್ರಾಮಗಳಿಗೆ ಇದು ತಲುಪ್ತಾ ಇದೆಯಾ ಇಲ್ವಾ ಅಂತ ನೋಡ್ತಾ ಇಲ್ಲ. ನೋಡಕ್ಕೆ ಮಾತ್ರ ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯವನ್ನ ನೀಡಲಾಗ್ತಾ ಇದೆ, ಅದು ಪ್ರತಿ ಗ್ರಾಮಗಳಿಗೂ ತಲುಪ್ತಾ ಇಲ್ಲ. ಅದ್ರ ಮಧ್ಯೆ ಈ ರೀತಿಯ ಕುನ್ನಿಗಳು ಇದ್ದಾರೆ, ಯಮನಪ್ಪ ಅವರಂತ ಕುನ್ನಿಗಳು ನಡುವೆ ಇದ್ದಾರೆ ಎಂಬುದಾಗಿ ಶರಣಬಸಪ್ಪ ಅವರು ಕೂಡ ಮಾತನಾಡಿದ್ರು.